ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ Da Ra Bendre ಜನ್ಮದಿನ. ನೂರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬ ದಿನ ಅಂದೇ ಬೆಳತನಕ ಬೇಂದ್ರೆ ಅಂತ. ಬೇಂದ್ರೆ ಅಂದರೆ ಕನ್ನಡ, ಕನ್ನಡ ಅಂದರೆ ಬೇಂದ್ರೆ. ಹೊರಕವಿ ಬೇಂದ್ರೆಯ ಗೀತೆಗೆ ಬರವಿಲ್ಲ ಕನ್ನಡ ಪದಗಳಿಗೆ. ಬೇಂದ್ರೆ ಕಾವ್ಯ ಖಂಡಿಕೆಗಳ ಸಾಲು, ಧಾರವಾಡ ಅಜ್ಜನ ಕವಿತೆಗಳೇ ಮೇಲು. ಪಾತ್ರಗಿತ್ತಿ ಪಕ್ಕ ನೋಡಿದೆ ನಾನಕ್ಕ, ಇವರಿಗಿಟ್ಟಿಲ್ಲ ಕವಿತೆ ಕತೆ ಕವಿತೆಗಳ ಸಾಲಿನ ಲೆಕ್ಕ. ಕಾವ್ಯಲೋಕಕ್ಕೆ ನಾದಲೋಲದ ಬೇಂದ್ರೆ, ಬಿರುದು ಸನ್ಮಾನಕ್ಕೆ ನಾಲ್ಕು ತಂತಿಯ ನಾಲ್ಕು ತಂತಿ ಸಾಕು ಇದ್ದರೆ. ಕವಿ ಸಾಹಿತಿಗಳಿಗೆ ಆಗಿದ್ದಾರೆ ಮಹಾನ್ ಸ್ಫೂರ್ತಿ, ಇವರು ಸಾವಿರಾರು ಕಾವ್ಯ ಗೀತೆಗಳ ಗೀಚಿದ ಕೀರ್ತಿ. ಬೇಂದ್ರೆ ಬಾಯಾಗೆ ಕಲ್ಲು ಸಕ್ಕರೆಯಂತೆ ಕನ್ನಡ, ಸಾಧನ ಕೇರಿಯಾಗೆ ಇರುವುದೋ ಕನ್ನಡ ಕೇಂದ್ರ ಕಾಂಡ. ಅಂಬಿಕಾತನಯ ದತ್ತ. ಅಂಕುಡೊಂಕಿನ ದಾರಿಯಲ್ಲಿ ಸಾಗಿತ್ತು ಬದುಕಿನ ದೇಹ, ಬಿಗುಮಾನ ಬಿನ್ನಾಣದಿಂದ ಕೂಡಿತ್ತು ಸಾಹಿತ್ಯ ಬರಹ. ಕಾವ್ಯ ಕವಿತೆಗಳ ಮಧ್ಯೆ ತೂರಿ ಬಂದಿತ್ತು ಕತೆಗಳ ಪ್ರವಾಹ. ತರಂಗ ಅಲೆಯಂತೆ ಹೆಣ್ಣು ಹೊನ್ನು ಮಣ್ಣಿನ ಮೇಲಿಟ್ಟ ಮೋಹ. ನಗುಮೊಗದಿ ಮೊಳೆ ಹೊಳೆಯುವ ಬೊಜ್ಜುಬಾಯಿಯ ಕಾವ್ಯ ಖಂಡಿಕೆ, ಯಕ್ಷಗಾನದೊಳಗೆ ಕಾವ್ಯಾತ್ಮಕ ಶೈಲಿಯ ಭಾವಗೀತೆಗಳ ಬಳಕೆ. ದರ್ಪಣದಂತೆ ಕಾವ್ಯಕಲ್ಪನೆ ಅಡಿಯಲ್ಲಿ ಕನ್ನಡ ಪದಗಳ ಮಾಲಿಕೆ, ಬಿತ್ತರಿಸುವ ಟಿ ವಿ ಮಾಧ್ಯಮಗಳ ನಡುವೆ ಹರಿದಿಯನ್ನ ರಾಗಮಾಲಿಕೆ. ಅವಕಾಶಕ್ಕಾಗಿ ಧನ್ಯವಾದಗಳು.